ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಹಾಗೂ ಕರಾವಳಿ ಕನ್ನಡಿಗ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರವರ ಜನ್ಮದಿನವನ್ನ ರಾಜಾಜಿನಗರದಲ್ಲಿರುವ ಕೆವಿ ಸಮುದಾಯ ಭವನದಲ್ಲಿ ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸುವರ್ಣ ಕರ್ನಾಟಕ ಡಿಜಿಟಲ್ ಮೀಡಿಯಾ ಅಸೋಸಿಯೇಷನ್ ಅಧ್ಯಕ್ಷರಾದ ಗಣಸಿ ಸದಾನಂದ ಸ್ವಾಮಿರವರು, ಉಡಿ ಚಿನ್ನಿರವರು, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಪದಾಧಿಕಾರಿಗಳು ಹಾಗೂ ಅಭಿಮಾನಿಗಳು, ಬಂಧು ಬಳಗದವರು ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀಯುತ ಪ್ರಸನ್ನ ನಡೀಕರ್ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ರವಿ ಶೆಟ್ಟಿ ಬೈಂದೂರವರು ಮಾಧ್ಯಮ ಮಿತ್ರರ ಜೊತೆ ಮಾತನಾಡಿ, ತಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಧನ್ಯವಾದ ತಿಳಿಸಿ ಹಾಗೂ ರವಿ ಶೆಟ್ಟಿ ಬೈಂದೂರವರು ಚಿತ್ರರಂಗಕ್ಕೆ ಪ್ರವೇಶ ಮಾಡುತ್ತಿದ್ದು, ಕಾರ್ಮಿಕ ಎಂಬ ವಿಭಿನ್ನ ಚಿತ್ರವನ್ನ ರವಿ ಶೆಟ್ಟಿ ಬೈಂದೂರ್ರವರೇ ಚಿತ್ರಕಥೆ ಮತ್ತು ನಿರ್ದೇಶನ ಮಾಡುತ್ತಿದ್ದು, ಅದರ ಮಾಹಿತಿಯನ್ನ ಮಾಧ್ಯಮದ ಜೊತೆ ಹಂಚಿಕೊಂಡರು.
ನಾಡಿನ ಜನತೆಗೆ ನಮಸ್ಕಾರ. ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹುಡಿ ಚಿನ್ನಿ ಮಾತಾಡ್ತೀನಿ. ಏನಿವತ್ತು ರವಿ ಶೆಟ್ಟಿ ಬೈಂದೂರವರ ಜನ್ಮದಿನದ ಪ್ರಯುಕ್ತ ಏನು ರಾಜಾಜಿನಗರದ ಒಂದು ಸಮುದಾಯ ಭವನದಲ್ಲಿ ಬಹಳ ಅರ್ಥಪೂರ್ಣವಾಗಿ, ಅದ್ಧೂರಿಯಾಗಿ ಏನು ಹಲವಾರು ನೂರಾರು ಜನ ಏನು ರಕ್ತದಾನ ಶಿಬಿರ ಮಾಡೋದ್ರ ಮೂಲಕ, ಜೊತೆಗೆ ಒಳ್ಳೆಯ ವಿಚಾರಗಳನ್ನು ತಗೊಂಡು ಎಲ್ಲ ರಾಜ್ಯದ ಹೋರಾಟಗಾರರನ್ನು ಒಂದೆಡೆಗೆ ಸೇರಿಸಿ ಅವರ ಒಂದು ಜನ್ಮದಿನ ಆಚರಣೆ ಮಾಡೋದು ಬಹಳ ವಿಶೇಷವಾಗಿದೆ. ಯಾಕೆಂದರೆ ವರ್ಷದಿಂದ ವರ್ಷವೂ ಇಡೀ ಅವರು ಹೋರಾಟಗಳಲ್ಲೇ ಹಿನ್ನೆಲೆ ಹೋರಾಡ್ತಾ ಇರ್ತೇವೆ. ಇವತ್ತೇನು ಸರ್ಕಾರ ಏನು ಸರೋಜಿನಿ ಮಹಿಷಿ ಹೋರಾಟವನ್ನು ಏನು ಜಾರಿಗೆ ತರಬೇಕು ಅನ್ನೋ ಉದ್ದೇಶದಿಂದ ನಾಗೇಶ್ವರವರು ಮತ್ತು ನಮ್ಮ ರವಿ ಶೆಟ್ಟಿಯವರವರ ಒಂದು ಬೈಂದೂರವರ ಒಂದು ಹೋರಾಟ ಬಹಳ ಕೊಡುಗೆಯಾಗಿದೆ ನಮ್ಮ ರಾಜ್ಯಕ್ಕೆ. ಅದೇ ರೀತಿಯಲ್ಲಿ ಎಲ್ಲ ಹೋರಾಟಗಾರರು ಒಂದು ಬೆನ್ನೆಲುಬಾಗಿ ಒಂದು ಆ ಹೋರಾಟಕ್ಕೆ ಯಶಸ್ವಿ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಬಸವರಾಜ್ ಪಡ್ಕೋಟೆ ಅವರು, ಇನ್ನೂ ನಮ್ಮ ಸ್ನೇಹಿತರೆಲ್ಲ ಸೇರಿ, ನಮ್ಮ ಸಂಘಟನೆ ಸೇರಿ ಹೋರಾಟ ಮಾಡೋದ್ರ ಮೂಲಕ ಈಗ ಸರ್ಕಾರ ಜವಾಬ್ದಾರಿ ತಗೊಳ್ಳೋ ಮೂಲಕ ಬರ್ತಾ ಇದೆ. ಆದೇಶ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಆದೇಶ ಆಗ್ತಾ ಇದೆ, ಆಗೋ ಮಟ್ಟಕ್ಕೆ ಬರ್ತಾ ಇದೆ ಅನ್ನೋದು ನಮಗೆಲ್ಲರೂ ಖುಷಿ ತಂದಿದೆ. ಅಂಥ ಸಂದರ್ಭದಲ್ಲಿ ಇವರ ಒಂದು ಜನ್ಮದಿನಕ್ಕೆ ಬಂದಿದ್ದು ನಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೋಸ್ಕರ ಅವ್ರನ್ನ ಒಂದು ಆಶೀರ್ವದಿಸಬೇಕು. ಈ ಸಮಾಜದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಬೇಕು. ಇನ್ನೂ ಹಲವಾರು ಹೋರಾಟಗಳ, ಜನಪರ ಹೋರಾಟಗಳಲ್ಲಿ ಮೂಲಭೂತ ಸೌಕರ್ಯಗಳು ಕೊಡೋದ್ರ ಮೂಲಕ ರಾಜ್ಯಕ್ಕೆ ಇನ್ನೂ ಅಪಾರವಾದಂಥ ಕೊಡುಗೆಯನ್ನು ಕೊಡಬೇಕು. ಇವ್ರ ಜೊತೆಗೆ ಸದಾ ಭಾರತೀಯರ ಸರ್ವಧರ್ಮಗಳ ಏನು ಸಮಾನತೆ ಒಕ್ಕೂಟ ಅಂತ 80 ಸಂಘಟನೆಗಳು ಒಕ್ಕೂಟ ಇದ್ದಾವೆ. ಆ ಒಕ್ಕೂಟ ಸಹ ನಮ್ಮ ರವಿ ಅವ್ರ ಜೊತೆ ಇದ್ದು ಅವ್ರಿಗೆ ಎಲ್ಲ ರೀತಿಯಲ್ಲಿ ಬೆಂಬಲ ಕೊಡೋದ್ರ ಮೂಲಕ ಒಂದು ಹೋರಾಟಕ್ಕೆ ನಾವು ಜೊತೆಗೂಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀವಿ.
Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.